Hello friends, welcome to my channel Beladingalu Tulu and Kannada vlogs. ನಾನೀಗ ಡೈಲಿ ರುಟೀನನ್ನು ಚಾಲು ಮಾಡ್ತಿದ್ದೀನಿ. ಬೆಳಿಗ್ಗೆ ಮಾರ್ನಿಂಗ್ ಎದ್ದು, ಮಾರ್ನಿಂಗ್ ಈವ್ನಿಂಗಲ್ಲಿ, ಈವ್ನಿಂಗ್ ಮಾರ್ನಿಂಗಲ್ಲ ಈವ್ನಿಂಗ್ ರುಟೀನ್ ಚಾಲು ಮಾಡ್ತಿದ್ದೀನಿ. ನೀವು ಎಲ್ಲ ನೋಡಿ. ನಾನೀಗ ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದು ಮತ್ತು ನನಗೆ ಚಿಕನ್ ರೆಸಿಪಿ ಮತ್ತು ಕಬಾಬ್ ರೆಸಿಪಿ ಮಾಡಲಿಕ್ಕೆ ಉಂಟು. ನನಗೆ ತೋರಿಸೋದಿಲ್ಲ ರೆಸಿಪಿಯನ್ನು, ನಿಮಗೆ ಆಲ್ರೆಡಿ ಮಾಡಿಕೊಟ್ಟು ಮಾಡಿದ್ದೀನಿ, ನೀವು ನೋಡಿದ್ರಾ. ಹಾಗೆ ನಾನು ಈ ವಿಡಿಯೋ ಹಾಕಿ ಹಾಕಿದ್ರಿಂದ ನಿಮಗೆ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ ನೀವು. ನಾನೀಗ ಪಾತ್ರೆ ತೊಳಿತಾ ಇದ್ದೀನಿ. ತೊಳೆದುಕೊಂಡು ತೊಳಿತಾ ತೊಳಿತಾ ಎಂತ ಮಾತಾಡೋದಂತ ನನಗೆ ಗೊತ್ತಾಗ್ತಿರಲಿಲ್ಲ. ಡೈಲಿ ಬ್ಲಾಗ್ ಅಲ್ವಾ. ಹಾಗೆಯೇ ನಾವು ಈಗ ಚಿಕನ್ ರೆಸಿಪಿ ಮತ್ತು ಇದು ಮಾಡಬೇಕುಂಟು. ಮಾತ್ರ ತುಂಬಾ ಇತ್ತು, ತುಂಬ ಉಂಟು. ಅಲ್ಲಿ ಮೇಲೆ ಒಂತದೆಂತ ಒಂದು ನೋಡ್ತಾ ಇದ್ದೆ, ನೋಡ್ತಿದ್ದೀನಿ.
ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ನೋಡಿ. ಎಲ್ಲ ಕ್ಲೀನಾಗಿ ನೀರು ಹಾಕಿ ತೊಳೆದೆ ನೋಡಿ, ಚೆನ್ನಾಗಿ ಕ್ಲೀನ್ ಮಾಡಿದೆ ನೋಡಿ. ಊಟಕ್ಕೆ ಅನ್ನ ಸಾಂಬಾರು ಇದೆ ಎರಡು ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದೆ. ಇನ್ನೊಂದು ಚಿಕನ್ ಕ್ಲೀನ್ ಮಾಡಬೇಕು. ಈಗ ಚಿಕನ್ ಕ್ಲೀನ್ ಮಾಡಬೇಕು. ಚಿಕನನ್ನೊಂದು ಕ್ಲೀನ್ ಮಾಡಬೇಕು ಈಗ, ಅದು ಮಾಡ್ತೀನಿ. ಚಿಕನ್ ಕ್ಲೀನ್ ಮಾಡ್ತೀನಿ. ಚಿಕನ್ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ನಾನು ಚಿಕನ್ ಚೆನ್ನಾಗಿ ತೊಳೆದ್ಕೊಂಡು ಬಂದೆ. ಇದರಲ್ಲಿ ದೊಡ್ಡ ದೊಡ್ಡ ಪೀಸ್ ಒಂದು ಕಬಾಬಿಗೆ ತೆಗ್ದೀನಿ, ತೆಗ್ದಾಕ್ತೀನಿ. ಇದು ಡೈಲಿ ಬ್ಲಾಗ್, ಅದು ಕಬಾಬಿದ್ದೇ ರೆಸಿಪಿ ಏನಿಲ್ಲ, ಒಂದೇ ಬ್ಲಾಗಲ್ಲಿ ಮಾಡೋದು ನಾನು. ಇದು ದೊಡ್ಡ ದೊಡ್ಡ ಪೀಸ್ ಒಂದು ಸ್ವಲ್ಪ ಹಾಕ್ತೀನಿ. ನಾಳೆ ಚಿಕನ್ ಇದು ಮಾಡ್ತೀನಿ ಮಕ್ಕಳಿಗೆ, ನನಗೆ ಊಟ ಮಾಡಲಿಕ್ಕೆ ಸ್ವಲ್ಪ. ಯಜಮಾನ್ರು ಇಲ್ಲ ಅಂದರೆ ಬೇಜಾರಾಗುತ್ತೆ ಮನೆಯಲ್ಲಿ. ಯಾಕಂದರೆ ಯಾರಾದರೂ ಈ ನಾವು ಈ ಮೂರು ಜನನೇ ಇದ್ದು ಮೂರು ಜನರಲ್ಲಿ ಒಬ್ಬರು ಇಲ್ಲ ಅಂದರೆ ತುಂಬಾ ತುಂಬ ಬೇಜಾರಾಗುತ್ತೆ. ಅವರು ಇನ್ನೂ ಎರಡು ನಾಲ್ಕೈದು ದಿನ ಬರುವುದಿಲ್ಲ. ಇಷ್ಟು ಕಬಾಬ್ ಮಾಡ್ತೀನಿ ನಮಗೆ ಈ ಮೂರು ಮೂವರಿಗೆ ಮಾತ್ರ ಇಷ್ಟು ನಾನು ಇದು ಇದು ಮಾಡ್ತೀನಿ. ಇದಕ್ಕೆ ಕಬಾಬಿಗೆ ಎಷ್ಟು ಇದು ಹಾಕಿದ್ದೀನಲ್ವ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ನಾನು ಕಬಾಬ್ ಮಸಾಲ ಯೂಸ್ ಮಾಡ್ತಿಲ್ಲ, ನಿಮಗೆ ಹೇಗೆ ಇದು ಮಾಡ್ತೀರಾ ಹಾಗೆ ಮಾಡಿ. ನಾನು ಕಬಾಬ್ ಮಸಾಲೆ ಇಲ್ಲ ನನ್ನ ಹತ್ರ, ಅದಕ್ಕೆ ಮನೆಯಲ್ಲೇ ಮಸಾಲೆ ತಯಾರ್ಕೊಂಡು ಮಾಡ್ಕೊಂಡು ಮಾಡ್ತೀನಿ. ಹಲ್ದಿ ಡೈಲಿ ಬ್ಲಾಗ್ ಇದು. ನಾನು ಕಬಾಬ್ ಇದ್ದೇ ಒಂದು ಚಾ ಇದು ಮಾಡಿಲ್ಲ ಡೈಲಿ ಬ್ಲಾಗಲ್ಲಿ. ಮತ್ತು ಅಚ್ಚ ಖಾರದ ಪುಡಿ, ಹೆಚ್ಚು ಖಾರ ಮಾಡಲ್ಲ, ಮಕ್ಕಳು ತಿನ್ನಲ್ಲ.
ನಿಮಗೆ ಎಷ್ಟು ಖಾರ ಬೇಕು ಖಾರಕ್ಕೆ ಅನುಗುಣವಾಗಿ ಹಾಕಿ. ನನಗೆ ಮಕ್ಕಳು ತಿನ್ನಲ್ಲ, ನನ್ನ ಮಕ್ಕಳಿಗೋಸ್ಕರ ಮಾಡೋದ್ರಿಂದ ಮಕ್ಕಳು ಜೀರಿಗೆ ಪುಡಿ ಎಲ್ಲ ಹಾಕ್ತೀನಿ ನಾನು. ಜೀರಿಗೆ ಪುಡಿ ಸ್ವಲ್ಪ, ಹಾಗಾದರೆ ಗರಂ ಮಸಾಲೆ ಸ್ವಲ್ಪ, ಹಾಗೆಯೇ ಇದು ಧನಿಯಾ ಪೌಡ್ರು ಸ್ವಲ್ಪ. ನೀವು ಹೇಗೆ ಮಾಡ್ತೀರ ಹಾಗೆ ಮಾಡಿ. ನಾನು ಹೀಗೆ ಮಾಡಬೇಕಂತ ಆಯ್ತು ನನಗೆ, ಇದಕ್ಕೆ ಹೀಗೆ ಮಾಡಿದೆ ನಾನು. ಮತ್ತು ಮೊಟ್ಟೆ ಹಾಕ್ತೀನಿ ಒಂದು. ನನ್ನ ಹತ್ರ ಕಬಾಬ್ ಮಸಾಲೆ ಇಲ್ಲದ ಕಾರಣ ನನಗೆ ಈ ಥರ ಟೇಸ್ಟ್ ಆಗಿರಬೇಕು, ಇಲ್ಲಾಂದರೆ ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಲಿಂಬು ಸ್ವಲ್ಪ ಹಾಕ್ತೀನಿ, ಹೆಚ್ಚು ಹುಳಿ ಹಾಕ್ಲಿಕ್ಕಿಲ್ಲ ಇದಕ್ಕೆ. ಅದಕ್ಕೆ ಸ್ವಲ್ಪ ಅರ್ಧ ಹೋಲಷ್ಟು ಸಣ್ಣದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನೋಡಿ. ಇದು ಎಷ್ಟು ಕಲ್ ಕಲಸುವ, ನೀವು ಹೇಗೆ ಮಾಡ್ತೀರಾ ಹಾಗೆ ಮಾಡಿ. ನಾನು ಹೀಗೆ ಮಾಡ್ತೀನಿ, ಎರಡು ಮೂರು ಬಗೆಯಲ್ಲಿ ಮಾಡ್ತೀನಿ ನಾನು. ಇವತ್ತು ಹೀಗೆ ಮಾಡುವಂತಾಯಿತು, ಮಕ್ಕಳು ತಿನ್ನಲಿ ಅಂತ ಆಸೆಯಿಂದ ಮಾಡ್ತಿದ್ದೀನಿ. ಮೆಣಸಿನ ಹುಡಿ ಕಲ್ಲರ್ ಇಲ್ಲ, ಸ್ವಲ್ಪ ಕಲರ್ ಕಮ್ಮಿ, ಸ್ವಲ್ಪ ಹಾಕುವ, ಕಡಿಮೆ ಆಯ್ತಾ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳು ತಿನ್ನಲ್ಲ, ಖಾರ ಇದ್ದರೆ ತಿನ್ನಲ್ಲ ಅವರು. ಕಲರ್ ಇರಬೇಕು. ಕಾಶ್ಮೀರಿ ಚಿಲ್ಲಿ ನಾನು ತರೋದಿಲ್ಲ, ಅದು ಕಲರ್ ಇತ್ತು, ನಾನು ಖಾರದ್ದೇ ತರೋದು. ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ಆರೋರೂಟು ಇದೆಲ್ಲ ಏನು ಯೂಸ್ ಮಾಡ್ತಿಲ್ಲ ನೋಡಿ. ಚೆನ್ನಾಗಿ ಇದು ಮಾಡಬೇಕು, ಮಕ್ಕಳಿಗೆ ಮಾಡಿಕೊಡುವ ಅಂತ. ತುಂಬ ದಿನ ಆಯಿತು ಮಕ್ಕಳಿಗೆ ಕಬಾಬ್ ಮಾಡದೆ. ನನ್ನ ದೊಡ್ಡ ಮಗ ತಿಂತಾನೆ ಹಾಗಾದ್ರೂ ಮಾಡಿ, ಇಲ್ಲಾಂದರೆ ಚಿಕನ್ ತಿನ್ನಲ್ಲ ನನ್ನ ಮಕ್ಕಳು. ಕಬಾಬ್ ಮಾಡಿದರೆ ಸ್ವಲ್ಪ ಆದರೂ ತಿಂದು ಖುಷಿ ಪಡ್ತಾರೆ. ಅವರ ಖುಷಿ ನನ್ನ ಖುಷಿ ಅಲ್ವಾ. ಇದು ಕಬಾಬಿಗೆ ಆಯಿತು ನೋಡಿ. ಕಬಾಬಿಗೆ ಇದು ಹಾಗೇನೆ ಇಡ್ತೀನಿ. ಈಗ ಎಣ್ಣೆ ಇಟ್ಟಿದ್ದೀನಿ ಕಬಾಬ್ ಮಾಡಲಿಕ್ಕೆ. ಮಾಡುವ ಕಬಾಬ್ ಮಸಾಲೆ ಇತ್ತು ನನ್ನ ಹತ್ರ, ನನಗೆ ಇದು ಗೊತ್ತಾಗಿಲ್ಲ. ಇದು ನಂದು ಚಿಕನ್ ಒಂದು ಚಿಲ್ಲಿ ಚಿಕನ್ ಮಾಡಲಿಕ್ಕೆ ಅಂತ ರೆಡಿ ಮಾಡಿದ್ದೇನೆ ನೋಡಿ. ಚಿಲ್ಲಿ ಚಿಕನ್ ಮಾಡಲಿಕ್ಕೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಚಕ್ಕೆ ಮತ್ತು ಕಾಯಿ ಮೆಣಸು ಮತ್ತು ಟೊಮೆಟೊ ಗ್ರೈಂಡ್ ಮಾಡಲಿಕ್ಕೆ. ಇದು ಚಿಲ್ಲಿ ಚಿಕನ್ ಮಾಡಲಿಕ್ಕೆ ಅದು ಪೇಸ್ಟ್ ಮಾಡಿ ಬರಬೇಕು. ಇದು ನೋಡಿ ಎಣ್ಣೆ ಬಿಸಿ ಆಗಲಿ, ಈಗ ಬಿಡುವ. ತುಂಬ ಚೆನ್ನಾಗಿ ಕಾಯ್ದು ಕಾದಿದೆ ನೋಡಿ. ತುಂಬ ಕಾದಿರುವಾಗ ನೋಡಿ, ಎಣ್ಣೆ ಕಾದಿದೆ. ಕಾದಿರುವ ಎಣ್ಣೆಯನ್ನು ನಾವು ಇದು ಸ್ವಲ್ಪ ಸ್ಲೋ ಮಾಡಿ ಇಡಬೇಕು. ಕಬಾಬ್ ಬೇಯುವಾಗ ಯಾವಾಗಲೂ ಎಣ್ಣೆ ತುಂಬ ಗರಂ ಮಾಡಿ ಮತ್ತು ಅದನ್ನು ನಾವು ಬಿಡುವಾಗ ಸ್ವಲ್ಪ ಸ್ಲೋ ಅಲ್ಲಿ ಇಡಬೇಕು ಗ್ಯಾಸನ್ನು. ನಾನು ಎಣ್ಣೆ ತುಂಬ ತಗೊಳ್ಳೋದಿಲ್ಲ, ಯಾಕಂದರೆ ನಾನು ಇವತ್ತು ಯೂಸ್ ಮಾಡಿದ ಎಣ್ಣೆ ಇವತ್ತಿಗೆ, ಮತ್ತು ರೀ ಯೂಸ್ ಮಾಡಲ್ಲ ನಾನು. ಮಕ್ಕಳಿಗೋಸ್ಕರ ನಾನು ಹಾಗೆ ಮಾಡೋದು. ನನ್ನ ಮಕ್ಕಳು ಕಬಾಬ್ ಬೇಕಮ್ಮ ಅಮ್ಮ ಅಂತ ಯಾವತ್ತೋ ಅಂತಿದ್ದರು, ಇವತ್ತು ಮಾಡಿಕೊಡುವ ಪಾಪ ಅಂತ ಮಾಡಿಕೊಡ್ತಿದ್ದೀನಿ. ನೋಡಿ, ಕಬಾಬ್ ಹಾಕ್ತೆ. ಸ್ವಲ್ಪ ಆಯಿತು ಕಬಾಬ್ ನೋಡಿ. ಅದರದ್ದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಬಾಬ್. ನೋಡಿ, ಮಸಾಲೆ ಎಲ್ಲ ಹಾಗೆ ಇದೆ ನೋಡಿ. ಮಕ್ಕಳಿಗೋಸ್ಕರ ಕಬಾಬ್ ಮಾಡಿ ತಿನ್ನಿಸುವ, ಪಾಪ ಮಕ್ಕಳಲ್ವಾ, ತಿನ್ನಿ ತಿನ್ನಿ. ಕಬಾಬ್ ಆದಮೇಲೆ ಸಿಗುವ. ಈಗ ಕಡಿತೀನಿ ನೀರು ದೋಸೆಗೆ. ನೋಡಿ, ಅಕ್ಕಿ ಮಾತ್ರ ಹಾಕಿ ಕಡಿಯೋದು. ಉಪ್ಪು ನಾನು ದೋಸೆ ಮಾಡುವಾಗನೇ ಹಾಕೋದು. ನಾನು ರಾತ್ರಿ ನೈಟೇ ಕಡ್ದಿಡೋದು. ನನಗೆ ಬೆಳಿಗ್ಗೆ ಎದ್ದು ಮಕ್ಕಳಿಗೆ ಇದು ಮಾಡಲಿಕ್ಕೆ ಆಗಲ್ಲ, ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಮುಂಚೆ ತೆಗೆದು ಮಾಡ್ತೀನಿ. ಸಣ್ಣಗೆ ನುಣ್ಣಗೆ ಆಗಬೇಕಿದು. ನುಣ್ಣಗೆ ಆದರೆ ಮಾತ್ರ ನೀರು ದೋಸೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಆಗಿರಲ್ಲ. ಫ್ರಿಜ್ಜಲ್ಲಿ ಇಡ್ತೀನಿ. ಸ್ವಲ್ಪ ನೀರು ಹಾಕ್ತೀನಿ ನೋಡಿ. ಇಷ್ಟು ಫುಲ್ ಹಾಕಿದರೆ ಏನಾಗುತ್ತೋ ಗೊತ್ತಿಲ್ಲ, ನೋಡುವ, ಗ್ರೈಂಡ್ ಮಾಡುವ.
ನೋಡಿ, ನೀರು ದೋಸೆಗೆ ಉಪ್ಪು ಹಾಕಲಿಲ್ಲ, ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ತೀನಿ. ನನಗೆ ಇಷ್ಟು ಬೇಕಾದ ನೋಡಿ, ಹೀಗೆ ಇರಬೇಕು ನೀರು ದೋಸೆಗೆ. ಈಗ ನಾನು ಮಾಡುವ ನೋಡಿ ದೋಸೆ. ನೀರು ದೋಸೆ ಚಿಕನ್ನಿಗೆ ಇಟ್ಟಿದ್ದೇನೆ. ಚಿಕನ್ ಚಿಕನ್ ನೋಡಿ, ಚಿಲ್ಲಿ ಚಿಲ್ಲಿ ಮಾಡೋದು ಅದು ನಿಮ್ಗೆ ಗೊತ್ತುಂಟಲ್ವ, ಚಿಲ್ಲಿ ಮಾಡೋದು.
ಕೆಲವು ಎದ್ದೇಳಲ್ಲ, ಅಕ್ಕಿದ್ದು ಇದರಲ್ಲಿ ದೋಸೆ ಎದ್ದೇಳಲ್ಲ. ನೋಡಬೇಕಿದು, ಇದು ಬೆಂಕಿ ಜಾಸ್ತಿ ಆಯಿತು. ಒಂದು ಕೈಯಲ್ಲೆಲ್ಲ ಎನ್ಸೋದು. ಹಾಂ, ಆಯಿತು ನೋಡಿ ದೋಸೆ. ಚಿಕನ್ ಮಾಡ್ತೀನಿ. ನೋಡಿದ್ರಲ್ವ, ಚಿಕನ್ ರೆಡಿ ಆಯ್ತು ನೋಡಿ. ಚಿಕನ್ ನನಗೆ ಗ್ರೇವಿ ಬೇಕಿತ್ತು, ಅದಕ್ಕೆ ಗ್ರೇವಿ ಮಾಡಿದ್ದು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನನಗೆ ತುಂಬ ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ರುಚಿ ಇಷ್ಟ. ನಾನು ಆವಾಗ ಹಾಕಲಿಲ್ಲ ಅದಕ್ಕೆ. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಚಿಕನ್ ಆಯಿತು. ಇಲ್ಲಿ ಮಕ್ಕಳಿಗೆ ದೋಸೆ ಕೂಡ ಆಯಿತು. ಮಕ್ಕಳಿಗೆ ಬೇಗನೆ ಇವತ್ತು ಇದ್ದದ್ದು ಚೆನ್ನಾಗಿ ಆಯಿತು. ನೋಡಿದ್ರಲ್ವ ನನ್ನ ಡೈಲಿ ರುಟೀನ್, ನೀರು ದೋಸೆ ಮತ್ತು ಚಿಕನ್ ಮತ್ತು ಕಬಾಬ್ನೊಂದಿಗೆ ನೋಡಿದ್ರಲ್ವ. ಇದು ನನ್ನ ಒಂದು ದಿನದ ರುಟೀನ್, ಸಂಜೆದು ಮತ್ತು ಬೆಳಿಗ್ಗೆದ್ದು. ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನೋಡಿ, ನಮಗೂ ಸಪೋರ್ಟ್ ಕೊಡಿ. ಚೆನ್ನಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆ, ಬಾಯ್ ಬಾಯ್.